ಭದ್ರಾವತಿ ಓಲ್ಡ್ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೂರ ಮೂವತ್ತೆಂಟು ಬಾರ್ ಇಪ್ಪತ್ನಾಲ್ಕರಂದು ಇಪ್ಪತ್ನಾಲ್ಕು ಪ್ರಕಾರ ಒಂದು ಎಫ್ ಐ ಆರ್ ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜೈಲಿನಿಂದ ಒಂದು ಕರೆ ಬಂದಿದೆ ಮತ್ತು ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ. ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವೊಂದು ಎಫ್ ಐ ಆರ್ನ ಮಾಡ್ಕೊಂಡಿದ್ದೀವಿ. ಈಗ ಯಾರು ಆರೋಪಿತರಿದ್ದಾರೆ, ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಕೇಳಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವರೆಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ.
ಹೆಸರು ಹೆಸರು ಯಾರು ಸರ್?
ಏನು ಎಫ್ ಐ ಆರ್ನಲ್ಲಿ ಇದೆಯಲ್ಲ ಎಲ್ಲರದ್ದು,
ಸರ್, ರೀಸನ್ ಏನಂತ ಇಲ್ಲ, ಏನಕ್ಕೆ?
ಅದೇ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ತಮಗೆ.
ಅವ್ರ ಮಧ್ಯೆ ಏನಾದ್ರು ವ್ಯವಹಾರ ಏನಾದ್ರು ಇತ್ತಾ ಸರ್, ಬೇರೆ ಏನಾದ್ರು?
ಎಲ್ಲ ಆ್ಯಂಗಲ್ನಲ್ಲೂ ನಾವು ತನಿಖೆ ಮಾಡ್ತೀವಿ.
ಅಂದರೆ ಸರ್, ಅವನು ಟಿಪ್ಪು ಹತ್ರ ಚಾಕು ಎಲ್ಲ ಇತ್ತು ಅಂತ ಹೇಳಿ.
ಎಲ್ಲ ಪರಿಶೀಲನೆ ಮಾಡಿ ನಾನು ತಿಳಿಸ್ತೀನಿ ತಮಗೆ.
ಜೈಲಲ್ಲಿ ಹೆಂಗೆ ಫೋನ್ ಸಿಕ್ತು ಸರ್?
ಅದು ವೆರಿಫೈ ಮಾಡ್ತಾಯಿದ್ದೀವಿ. ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀವಿ. ಯಾರು ಫೋನ್ ಮಾಡಿದರು, ಏನಾಯಿತು, ಏನು ಎತ್ತ ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಮಗೆ ಮಾಹಿತಿ ಕೊಡ್ತೀನಿ.
ವೈಷಮ್ಯ ಏನು?